ಹಲೋ, ನಮಸ್ಕಾರ. ಜಿ ಕೆ ಪ್ರಪಂಚಕ್ಕೆ ಸ್ವಾಗತ. ನಾನು ಗೋಪಾಲಕೃಷ್ಣ. ನಿಮಗೆಲ್ಲ ತಿಳಿದಿರುವ ಹಾಗೆ ನೀರಾವರಿ ಪದ್ಧತಿಯಲ್ಲಿ ಎರಡು ವಿಧ, ಒಂದು ಸ್ಪ್ರಿಂಕ್ಲರ್ ಇರಿಗೇಷನ್, ಇನ್ನೊಂದು ಡ್ರಿಪ್ ಇರಿಗೇಷನ್. ಹಾಗೆ ಇದರಲ್ಲಿ ಯಾವುದು ಒಳ್ಳೆಯದು, ಯಾವುದು ಯಾವ ಮಣ್ಣಿಗೆ ಹೇಗೆ ಯಾವ ರೀತಿಯಲ್ಲಿ ಸೂಕ್ತ ಅನ್ನೋದರ ಬಗ್ಗೆ ನಾವು ಆ, ಕೂಲಂಕಷವಾಗಿ ಭಾರತ್ ಆಗ್ರೋ ಅಂಡ್ ಸಪ್ಲೈಸ್ ಇದರ ಸನತ್ ಅವರ ಜೊತೆಯಲ್ಲಿ ಆ, ಚರ್ಚಿಸುವ. ಇದು ಆ್ಯಕ್ಚುಲಿ ಈಗ sprinkler irrigation versus drip irrigation, ಹಾಗೆ ಅದರ ಬಗ್ಗೆ ಎಲ್ಲ ಆ, ವಿವರವಾಗಿ ತಿಳಿಯುವ. ಅವರು ಈ ಬಗ್ಗೆ ಬಹಳಷ್ಟು ವರ್ಷಗಳಿಂದ ಈ ಫೀಲ್ಡ್ನಲ್ಲಿ ಇರುವವರು ಮತ್ತು ಈ ಫಿನೋಲೆಕ್ಸ್ ಡೀಲರ್ ಕೂಡ ಹಾಗೆ ಇಲ್ಲಿ ಸುಳ್ಯಕ್ಕೆ. ಹಾಗೆ ಅವರನ್ನು ಮಾತಾಡಿಸು ಬನ್ನಿ. ಸನತ್ ಅವರೇ, ನಮಸ್ಕಾರ.
ನಮಸ್ತೆ ಗೋಪಾಲಣ್ಣ, ನಮಸ್ತೆ.
ಆ, ಸನತ್ ಅವರೇ, ಈಗ ಸ್ಪ್ರಿಂಕ್ಲರ್ಸ್ ಅಲ್ಲಿ ಎಷ್ಟು ವಿಧ ಹಾಗೆ ನಾವು ನೋಡ್ತಾ ಹೋಗುವಲ್ಲ, ಈಗ ಅಂದ್ರೆ ದೊಡ್ಡ ಸ್ಪ್ರಿಂಕ್ಲರ್ ಇಂದ ಕೆಳಗೆ ಕೆಳಗೆ ಬರುವಲ್ಲ, ಯಾವ್ದು ಯಾವ್ದಕ್ಕೆ ಸೂಕ್ತ ಅಂತ ಕೂಡ ಜೊತೆಯಲ್ಲಿ ಹೇಳ್ತಾ ಹೋಗ್ತೀರಲ್ಲ?
ಹಾಗೆ. ಓಕೆ, ಸರಿ, ಹಾಗೆ ಮಾಡ.
ಹೋಗುವಲ್ಲ.
ನೋಡ್ತಾ ಹೋಗುವ. ಸೊ ಫಸ್ಟಿಗೆ ಇದೊಂದು ರೈನ್ ಗನ್.
ಹಾಂ.
ಸೊ ರೈನ್ ಗನ್ ಇದು ಪೆಂಗ್ವಿನ್ ಅಂತ ಆಟೋಮೇಟ್ ಕಂಪನಿದು.
ಹಾಂ.
ಸೊ ಇದು ಯೂಶಲಿ ನಿಮಗೆ ಕಾಫಿ ಎಸ್ಟೇಟ್ ಅಲ್ಲೆಲ್ಲ ಯೂಸ್ ಆಗ್ತದೆ.
ಹಾಂ.
ಇದು ಸಾಧಾರಣ ಅರವತ್ತರಿಂದ ಎಂಬತ್ತು ಫೀಟ್ ಡಿಸ್ಚಾರ್ಜ್ ಉಂಟು.
ಹಾಂ.
ಆ, ಎಂಬತ್ತು ಫೀಟ್ ಇದು ಕವರೇಜ್, ರೇಡಿಯಸ್.
ಡಿಸ್ಚಾರ್ಜ್. ಹಾಂ.
ರೇಡಿಯಸ್.
ಹಾಂ.
ಸೊ ಕಾಫಿ ಎಸ್ಟೇಟ್ ಅಲ್ಲಿಗೆಲ್ಲ ತುಂಬ ಯೂಸ್ ಆಗ್ತದೆ.
ಹಾಂ ಹಾಂ.
ಸೊ ಕಾಫಿ ಎಸ್ಟೇಟ್ ಅಲ್ಲಿ ಇನ್ನೂ ಬೇರೆ ಉಂಟು, ಸ್ಕಿಪ್ಪರ್ ಅಂತ.
ಹಾಂ.
ಅದು ಒಂದೂವರೆ ಇಂಚಿಂದ ಎರಡು ಇಂಚು ಇದು ಇನ್ಲೆಟ್.
ಜಾಸ್ತಿ. ಹಾಂ, ಅದು ದೊಡ್ಡದು, ಇನ್ನೂ ದೊಡ್ಡದು ಅಲ್ಲ?
ಅದನ್ನು ದೊಡ್ಡದು, ಇನ್ನೂ ದೊಡ್ಡದು.
ಹಾಂ ಹಾಂ.
ಅದು ನೂರು ನೂರ ಇಪ್ಪತ್ತರ ಮೇಲೆ ಫೀಟ್ ಒಂದು ರೇಡಿಯಸ್ ಕವರ್ ಆಗುತ್ತೆ.
ಓ ಹಾಂ, ಅಂದರೆ ಅಬ್ಸ್ಟ್ಯಾಕ್ಲ್ ಏನು ಇರಬಾರ್ದು. ತ್ರೀ ಸಿಕ್ಸ್ಟಿ ಅಲ್ಲ, ಇದು ತ್ರೀ ಸಿಕ್ಸ್ಟಿ ತಿರುಗುವಂಥದ್ದಲ್ಲ?
ಹಾ, ಅದು ಇದು ತ್ರೀ ಸಿಕ್ಸ್ಟಿ, ಇದು ಅಡ್ಜಸ್ಟ್ಮೆಂಟ್ ಉಂಟು, ಅಡ್ಜಸ್ಟ್ಮೆಂಟ್ ಉಂಟು.
ಹಾಂ, ಅಡ್ಜಸ್ಟ್ಮೆಂಟ್ ಅದೇ. ಹಾಂ ಹಾಂ, ಅದರಲ್ಲಿ ಅಡ್ಜಸ್ಟ್ಮೆಂಟ್ ಉಂಟು.
ಹಾ, ಸೊ ಅದು ಸ್ಕಿಪ್ಪರ್, ಅದೆಲ್ಲ ಇಲ್ಲಿ ಹೋಗುದಿಲ್ಲ. ಇದು ನಿಮ್ಮ
ಹಾಂ, ಈ ಥರದ್ದು ಇದು ಅಂದರೆ ನಮಗೆ ಪ್ರಯೋಗದೊಳಗದೊಳ ಎ ಕೆ ಫೋರ್ಟಿ ಸೆವೆನ್ ಥರ ಕಾಣ್ತಾ ಉಂಟು.
ಮತ್ತೆ ಇದು ಬ್ರಾಸ್ ಸ್ಪ್ರಿಂಕ್ಲರ್ ಅಲ್ಲಿ ಇದು ಟಿ ಫೈವ್ ಅಂತ ಜಲ್ಪರ್ ಇದು.
ಹಾಂ.
ಇದು ಒಂದು ಕಾಲು ಇಂಚು ಇನ್ಲೆಟ್. ಸೊ ಇದು ಅರವತ್ತರಿಂದ ಎಪ್ಪತ್ತು ಫೀಟ್ ರೇಡಿಯಸ್ ಕವರ್ ಆಗ್ತದೆ. ಸೊ ಇದು ಇಲ್ಲಿ ಅಡಿಕೆ ತೋಟದಲ್ಲಿ ಎಲ್ಲ ಹಾಕ್ತಾರೆ, ಕೆಲವರು ಹಾಕ್ತಾರೆ.
ಹಾಂ ಹಾಂ.
ಹಾಂ
ಇದೀಗ ನಾವೊಂದು ಕಾನ್ಸ್ಟೆಂಟ್ ಆಗಿ ಒಂದು ಏಳುವರೆ ಎಚ್ ಪಿ ಮೋಟ್ರ್ ಇಟ್ಟುಕೊಳ್ಳುವ ಒಂದು ಏರಿಯಾ, ಒಂದು ಸಣ್ಣ ಸ್ಲೋಪ್ನ ಏರಿಯಾ.
ಹಾಂ ಹಾಂ,
ಈಗ ಅದನ್ನೇ ಅದಕ್ಕೆ ನಾವು ಅನುಗುಣವಾಗಿ ಇದನ್ನು ಹೇಳ್ತಾ ಹೋಗುವಲ್ಲ, ಒಂದು ಏಳುವರೆ ಎಚ್ ಪಿಗೆ.
ಆಯಿತು, ಆಯ್ತು.
ಹೌದು, ಒಂದು ಕಾನ್ಸ್ಟೆಂಟ್ ಒಂದು ಮೋಟ್ರ್, ಒಂದು ಕಾನ್ಸ್ಟೆಂಟ್ ಡಿಸ್ಚಾರ್ಜ್.
ಹ್ಞೂ, ಓಕೆ
ಇದು ಎಷ್ಟು ಸ್ಪ್ರಿಂಕ್ಲರ್ ಹಾರಿದರೆ ಅದೆಷ್ಟು ಹಾರ್ತದೆ ಅಂತ ಆ ಬಗ್ಗೆ ಒಂದು ಹೇಳ್ತಾ ಹೋಗಲ್ಲ. ಡಿಸ್ಚಾರ್ಜ್ ಅಂದ್ರೆ ನಾವು ಈಗ ಗ್ಯಾಲನ್ ಲೆಕ್ಕದಲ್ಲಿ ಬೇಡ, ಆ ಸ್ಪ್ರಿಂಕ್ಲರ್ ಲೆಕ್ಕದಲ್ಲಿ ಹೇಳ್ತಾ ಹೋಗುವಲ್ಲ.
ಓಕೆ, ಆಯ್ತು. ಅದು ಮೋಟರ್ ಕೆಪಾಸಿಟಿ ಮೇಲೆ ಹೋಗ್ತದೆ. ನಾನು ಅಂದಾಜಿಗೆ ಒಂದು ಹೇಳ್ತೇನೆ ಬಾಲ್ ಪಾಯಿಂಟ್ ಆಗಿ.
ಹ್ಞೂ ಹಾಂ, ಸರಿ ಸರಿ. ಹಾಂ
ಸೊ ಇದೊಂದು ನಿಮಗೆ ಏಳುವರೆ ಎಚ್ ಪಿಲಿ ಒಂದು ಮೂರಿಂದ ನಾಲ್ಕು ಅಷ್ಟೇ, ಮೂರರಿಂದ ನಾಲ್ಕು
ಹಾಂ, ಅಷ್ಟು ಅಷ್ಟೇ. ಹಾಂ ಹಾಂ ಹಾಂ, ನೀರು ಮಾತ್ರ ಡಿಸ್ಚಾರ್ಜ್ ಸಿಕ್ಕಾಪಟ್ಟೆ ಹೋಗ್ತದೆ. ಹಾಂ ಹಾಂ, ಈ ಉಳಿದ ಎಷ್ಟು ಸ್ಪ್ರಿಂಕ್ಲರ್, ಒಂದು ಮೂವತ್ತು ನಲವತ್ತು ಸ್ಪ್ರಿಂಕ್ಲರಲ್ಲಿ ಹೋಗುವ ನೀರು ಇದರಲ್ಲಿ ಒಂದರಲ್ಲೇ ಮೂರು ನಾಲ್ಕರಲ್ಲಿ ಹೋಗ್ತದೆ.
ಡಿಸ್ಚಾರ್ಜ್ ಜಾಸ್ತಿ ಆಗ್ತದೆ, ನಾ ಆರು ಸಾವಿರ. ಹೌದು, ಇದು ಇದೊಂದು ಆರರಿಂದ ಎಂಟು ಸಾವಿರ ಲೀಟರ್ ಡಿಸ್ಚಾರ್ಜ್ ಆಗ್ಬೋದು ಇದು.
ಆಮೇಲೆ ಹಾಂ ಹಾಂ, ಸರಿ ಸರಿ.
ಸೊ ನೆಕ್ಸ್ಟ್ ನಿಮಗೆ ಬ್ರಾಸ್ ಸ್ಪ್ರಿಂಕ್ಲರಲ್ಲಿ ಇದು ಜಾಸ್ತಿ ಇಲ್ಲಿ ಮೂವ್ಮೆಂಟ್ ಆಗೋದು ಜಲ್ಪಾರಿ ಟಿ ಟು ಮತ್ತು T T three.
ಹಾಂ
T two ಒಂದು ನಲ್ವತ್ತು ಫೀಟ್, ನಲ್ವತ್ತು ಫೀಟ್ ರೇಡಿಯಸ್, ನಲ್ವತ್ತು ಫೀಟ್ ರೇಡಿಯಸ್ ಬ್ರಾಸ್.
ಹಾಂ, ಇದಲ್ಲ. ಹಾಂ, ನಲವತ್ತು ಫೀಟು ಬ್ರಾಸ್. ಹಾಂ ಹಾಂ, ಇದಂದರೆ ಇದು ದೂರಕ್ಕೆ ಹೋಗುವಂಥದ್ದು, ಇದು ಹತ್ತಿರಕ್ಕೆ ಹೋಗುವಂಥದ್ದಲ್ಲ.
ಹೌದು.
ಹಾಂ
ಮತ್ತು ಇದು ಟಿ ತ್ರೀ, ಇದೊಂದು ಐವತ್ತು ಫೀಟ್ ಡಿಸ್ಟೆನ್ಸ್ ಹೋಗ್ತದೆ.
ಹಾಂ ಹಾಂ ಇದು ಸಹ ಸೇಮ್ ವರ್ಕಿಂಗ್. ಇದು ಯಾವ ಟೈಪು?
ಸೇಮ್. ಇದು ಸಾರಸ್ ಜಂಬೋ ಅಂತ ಆಟೋಮ್ಯಾಟಿಕ್ ಇದು.
ಹಾಂ
ಇದು ಒಂದು ಇಂಚ್ ಇನ್ ಇನ್ಲೆಟ್.
ಹಾಂ
ಅದಕ್ಕೆ ನೀವು ಕನ್ವರ್ಷನ್ ಬುಷ್ ಬರ್ತದೆ ಒಂದರಿಂದ ಮುಕ್ಕಾಲು ಇಂಚಿಗೆ.
ಹಾಂ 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 ಹಾಂ
ಸೊ ನೀವು ಮುಕ್ಕಾಲು ಇಂಚು ಸಿ ಸಿಗೆ ಹಾಕ್ ಹಾಕೊಳ್ಬೋದು.
ಹಾಂ
ಸೊ ಇದೊಂದು ಐವತ್ತರಿಂದ ಅರವತ್ತು ಫೀಟ್ ರೇಡಿಯಸ್ ಕವರ್ ಆಗ್ತದೆ.
ಎಷ್ಟು ದೂರ? ಹಾಂ ಈಗ ಈ ಅರವತ್ತು ಫೀಟಿಗೆ ಹೋಗೋದಕ್ಕೂ ಅದಕ್ಕೂ ಡಿಫರೆನ್ಸ್ ಅಂದರೆ ಇದೀಗ ಪ್ಲಾಸ್ಟಿಕ್, ಅದೀಗ ಮೆಟಲ್.
ಪ್ಲಾಸ್ಟಿಕ್, ಹೌದು, ಮೆಟಲ್.
ಇದು ಕಾಸ್ಟ್ ವೈಸ್ ಮೋಸ್ಟ್ಲಿ ಕಮ್ಮಿ ಇರ್ಬೋದು, ಕಡಿಮೆ.
ಕಾಸ್ಟ್ ತುಂಬ ಕಡಿಮೆ, ಇದೊಂದು ಇನ್ನೂರ ಐವತ್ತರ ಒಳಗೆ ಆಗ್ತದೆ, ಅದು ಜಾಸ್ತಿ ಆಗ್ತದೆ.
ಅದು ಇನ್ನು ಅದೇ ಅದಕ್ಕೆ ಕಾಸ್ಟ್ ವೈಸ್ ಜಾಸ್ತಿ ಇರ್ತದಲ್ಲ. ಸರಿ ಸರಿ. ಇದು ಇನ್ನೊಂದು.
ಇದು ಮುಕ್ಕಾಲು ಇಂಚಿದು ಸಾರಸ್ ಎಚ್ ಟಿ ಫಾರ್ಟಿ ಸಿಕ್ಸ್ ಅಂತ.
ಹಾಂ
ಇದು ಯೂಶಲಿ ಈಗ ಯೂಶಲಿ ಎಲ್ಲರೂ ಹಾಕೋದು ಈ ಮಾಡೆಲ್ ಇದೆಲ್ಲ ಮುಕ್ಕಾಲು ಇಂಚಿದು.
ಇದನ್ನೆಲ್ಲ. ಹಾಂ ಹಾಂ
ಇಲ್ಲಿ ಅಡಿಕೆ ತೋಟದಲ್ಲಿ ಜಾಸ್ತಿ ಯೂಸ್ ಆಗೋದು ಇದು.
ಹಾಂ
ಸೊ ಇದು ನಲ್ವತ್ತು ಫೀಟ್, ಮೂವತ್ತರಿಂದ ನಲ್ವತ್ತು ಫೀಟ್ ರೇಡಿಯಸ್ ಕವರ್ ಆಗ್ತದೆ ಈ ಥರ.
ಹಾಂ ನಲ್ವತ್ತು ಫೀಟ್ ಉಂಟು. ಹಾಂ ಈ ಥರ ಅಲ್ಲ?
ಇದೊಂದು ಸಾವಿರದ ಎಂಟುನೂರು ಲೀಟರ್ ಡಿಸ್ಚಾರ್ಜ್ ಉಂಟದು ಅದರಲ್ಲಿ.
ಹಾಂ ಇದರಲ್ಲಿ. ಹ್ಞೂ
ಇದು ಅದೇ ಟೈಪ್ ಜಾಲ್ಪರ್ ಜಾಲ್ಪರಿಲಿ ಟಿ ತ್ರೀ ಪಿ ಅಂತ ಮಾಡೆಲ್.
ಹ್ಞೂ ಹ್ಞೂ ಹ್ಞೂ
ಇದು ಸೇಮ್, ಅದೇ ಅದರ ಪರ್ಫಾರ್ಮೆನ್ಸ್ ಎಲ್ಲ ಸೇಮ್ ಉಂಟು ಅದರದ್ದು
ಹಾಂ ಹ್ಞೂ ಇದು ಡಿಫರೆನ್ಸ್ ಕಂಪನಿ ಮಾತ್ರ ಡಿಫರೆನ್ಸ್ ಅಷ್ಟೇ ಅಲ್ಲ?
ಕಂಪನಿ
ಚಿಕ್ಕದು ಕಾಣ್ತದೆ.
ಹಾಂ, ಇದು ಈಗ ಹೊಸತಾಗಿ ಬಂದಿರೋದು ಸಾರಸ್ ಮಿನಿ ಅಂತ.
ಹಾಂ ಹಾಂ
ಇದು ಇದು ಮುಕ್ಕಾಲು ಇಂಚಿದು, ಬಟ್ ಇದು ಏನಂದರೆ ಡಿಸ್ಟೆನ್ಸ್ ಆಲ್ಮೋಸ್ಟ್ ಮೂವತ್ತರಿಂದ ನಲ್ವತ್ತು ಫೀಟ್ ಕವರ್ ಆಗ್ತದೆ, ಮೂವತ್ತು ಫೀಟ್ ಅಂತ ಇಟ್ಕೊಳ್ಬೋದು.
ಹಾಂ ಹಾಂ ಹಾಂ
ಅಂದರೆ ಡಿಸ್ಚಾರ್ಜ್ ಇದು ಎಂಟುನೂರಿಂದ ಒಂದು ಸಾವಿರದ ಇನ್ನೂರು ಲೀಟ್ರ್ ಡಿಸ್ಚಾರ್ಜ್ ಆಗ್ತದೆ.
ಹಾಂ ಕಡಿಮೆ.
ಸೊ ನಿಮಗೆ
ಈಗ ನಾವು ದೊಡ್ಡದರಿಂದ ಕಡಿಮೆ ಸಣ್ಣ ತೋರಿಸಿದಾಗ ಡಿಸ್ಚಾರ್ಜ್ ಕಡಿಮೆ, ಮೋಸ್ಟ್ಲಿ ನಂಬರ್ ಆಫ್ ಸ್ಪ್ರಿಂಕ್ಲರ್ಸ್ ಜಾಸ್ತಿ ರನ್ ಆಗ್ಬೋದಲ್ಲ.
ಹಾಂ ಮೂ ಜಾಸ್ತಿ ಮಾಡ್ಕೋಬೋದು. ಈಗ ದೊಡ್ಡದು ಒಂದು
ನಾವು ಈಗ ಅದನ್ನು ಮತ್ತೆ ಪುನಃ ನೋಡ್ತಾ ಹೋಗುವಲ್ಲ.
ಅಲ್ಲ ಹದಿನೈದು ರನ್ ಆಗೋಲ್ಲಿ ಇದೊಂದು ನಲ್ವತ್ತು ರನ್ ಆಗ್ತದೆ, ರನ್ ಜಾಸ್ತಿ ಏರಿಯಾ ಕವರ್ ಆಗುತ್ತೆ.
ಹಾಂ ನಲ್ವತ್ತಲ್ಲಿ ರನ್ ಆಗ್ಬೋದು ಅಂದರೆ ಜಾಸ್ತಿ ಏರಿಯಾ ಕವರ್ ಆಗ್ತದೆ ಶಾರ್ಟ್ ಟೈಮಲ್ಲಿ.
ಹಾಂ
ಸರಿ, ಇದು ಇನ್ನೊಂದು ಸೇಮ್ ಕಾಣ್ತಾ ಉಂಟು.
ಹಾಂ, ಇದು ಅರ್ಧ ಇಂಚ್ ಟ್ರೆಡ್ ಇದು G L thirty five.
ಹಾಂ ಹಾಂ
So ಇದು ಸಹ ಆಲ್ಮೋಸ್ಟ್ ಅದೇ ಅದರ ಪರ್ಫಾರ್ಮೆನ್ಸೇ, ಬಟ್ ಇದು ಡಿಸ್ಚಾರ್ಜ್ ಆರುನೂರಿಂದ ಎಂಟುನೂರು ಲೀಟರ್ ಗಂಟೆ, ಇನ್ನು ಕಡಿಮೆ.
ಇನ್ನೂ ಕಡಿಮೆ, ಇನ್ನೂ ಕಡಿಮೆ ಅಲ್ಲ.
ಇದೀಗ ಅಡ್ಜಸ್ಟಬಲ್ ಸ್ಪ್ರಿಂಕ್ಲರ್. ಇದರಲ್ಲಿ ದೊಡ್ಡ ಸೈಜು ಬರ್ತದೆ, ಚಿಕ್ಕ ಸೈಜು ಬರ್ತದೆ, ಅರ್ಧ ಇಂಚ್ ಟ್ರೆಡ್ ಮತ್ತು ಮುಕ್ಕಾಲು ಇಂಚ್ ಟ್ರೆಡ್.
ಹಾಂ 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 ಹಾಂ
ಸೊ ಇದೇನಂದ್ರೆ ನಿಮಗೆ ಹಾಫ್ ಸರ್ಕಲ್ ಮಾಡ್ಬೇಕಂತ ಹೇಳಿದ್ರೆ, ಇಲ್ಲದ್ರೆ ಫುಲ್ ತ್ರೀ ಸಿಕ್ಸ್ಟಿ ಡಿಗ್ರಿ ಬೇಡ ಅಂತ ಹೇಳಿದ್ರೆ ನೀವು ಇಲ್ಲಿ ಅಡ್ಜಸ್ಟ್ ಮಾಡ್ಕೋಬೋದು.
ಹಾಂ ಹಾಂ ಅಂದರೆ ಈಗ ನನಗೆ ಗೊತ್ತಿದ್ದಾಗ ಈಗ ಇಲ್ಲಿ ಸ್ಪ್ರಿಂಕ್ಲರ್ಸ್ ಈಗ ಓವರ್ಲ್ಯಾಪಿಂಗ್ ಇರ್ತದೆ ಎಲ್ಲ ಕಡೆಯಲ್ಲಿ ಸಹ. ಈಗ ಸೈಡಿಗೆ ಸ್ಪ್ರಿಂಕ್ಲರ್ ಇದು ಒಂದೇ ಕಡೆಯಿಂದ ಮಾತ್ರ ರೊಟೇಷನ್ ಇರ್ತದೆ, ಆಗ ನೀರು ಕಡಿಮೆ ಬೀಳ್ತದೆ. ಆ್ಯಕ್ಚುಲಿ ಬಿಸಿಲಿರೋ ಕಡೆಗೆ ಜಾಸ್ತಿ ನೀರು ಬೀಳಬೇಕು, ಅದಕ್ಕೋಸ್ಕರ ಈಗ ಇದು ಹಾಫ್ ಜೆಟ್ ಅಂತಲ್ಲ, ನಾವು ಹಾಫ್ ಜೆಟ್ ಅಂದರೆ ಈಗ ಒನ್ ಏಯ್ಟಿ ಡಿಗ್ರಿಯಲ್ಲಿ ಮಾತ್ರ, ಅಥವಾ ಇದು ಬೇಕಾದ ಎಷ್ಟು ಆ್ಯಂಗಲ್ ಬೇಕೋ ಅಷ್ಟಕ್ಕೆ ಮಾತ್ರ ಇಲ್ಲಿ ಅಡ್ಜಸ್ಟ್ ಮಾಡಲಿಕ್ಕೆ ಇಲ್ಲಿ ಅಡ್ಜಸ್ಟ್ಮೆಂಟ್ ಉಂಟು ಇಲ್ಲಿ ಹಿಂದೆ.
ಹಾಂ,
ಇದು ಇನ್ನೊಂದು ಕಾಣ್ತಾ ಉಂಟು, ಗೊತ್ತಾಗಲಿಲ್ಲ ಯಾವುದು ಅಂತ.
ಇದು ಲ್ಯಾಂಡ್ಸ್ಕೇಪ್ ಇರಿಗೇಷನ್ಗೆ ಮೇನ್ಲಿ ಯೂಸ್ ಮಾಡೋದು.
ಹಾಂ ಹ್ಞೂ ಹಾಂ ಹಾಂ
ಇದು ಪಾಪಪ್ ಇರಿಗೇಷನ್. ಇದು ನಿಮ್ಮ ಲಾನ್ ಎಲ್ಲ ಇದ್ದರೆ ನೀವು ಇಷ್ಟು ಅಂಡರ್ಗ್ರೌಂಡ್ ಫಿಕ್ಸ್ ಮಾಡೋದು ಇದು ಸ್ಪ್ರಿಂಕ್ಲರ್.
ಹಾಂ ಹಾಂ
ಸೊ ನಿಮ್ಮ ಪಂಪ್ ಆನ್ ಆದಾಗ ಇದು ಲಿಫ್ಟ್ ಆಗ್ತದೆ, ಹೀಗೆ ಹೀಗೆ ಲಿಫ್ಟ್ ಆಗ್ತದೆ, ಲಿಫ್ಟ್ ಆಗಿ ಸ್ಪ್ರೇ ಆಗೋದು.
ಹಾಂ ಹಾಂ ಓಹೋ
ಸೊ ನಿಮಗೆ ಇಲ್ಲಿ ಲಿಫ್ಟ್ ಆದಮೇಲೆ ನೀವು ಅಡ್ಜಸ್ಟ್ ಮಾಡ್ಕೋಬೋದು, ನಿಮಗೆ ಹಾಫ್ ಟರ್ನ್ ಬೇಕಾ, ಫುಲ್ ಬೇಕಾ, ಮತ್ತು ಎಷ್ಟು ಡಿಸ್ಟೆನ್ಸಿಗೆ ಸ್ಪ್ರೇ ಆಗಬೇಕು ಅದೆಲ್ಲ ಇಲ್ಲಿ ಅಡ್ಜಸ್ಟ್ ಕಂಟ್ರೋಲ್ ಬರ್ತದೆ.
ಹಾಂ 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 ಇನ್ನೂ ವೆರೈಟೀಸ್ ತುಂಬ ಕಾಣ್ತಾ ಉಂಟು, ನಾವು ನೋಡಿದಷ್ಟು ಮುಂದೆ ಮುಂದೆ ಹೋಗ್ತಾ ಉಂಟು.
ಈಗ ನೆಕ್ಸ್ಟ್ ನಾವು ಮೈಕ್ರೋ ಸ್ಪ್ರಿಂಕ್ಲರಿಗೆ ಬರುವ.
ಹಾಂ
ಸೊ ಮೈಕ್ರೋ ಸ್ಪ್ರಿಂಕ್ಲರ್ ಫಸ್ಟ್ ಈಗ ಪಾಪ್ಯುಲರ್ ಆಗಿರೋದು ಒಂದು ಎರಡು ಮೂರು ವರ್ಷದಿಂದ ವಿಂಕ್ಲರ್, ಸುಮಾರು ಜನ ನೋಡಿರ್ತಾರೆ.
ಹಾಂ ಹಾಂ
ಸೊ ಇದು ಅರ್ಧ ಇಂಚ್, ಇದು ಮುಕ್ಕಾಲು ಇಂಚ್ ವಿಂಕ್ಲರ್ ಬರ್ತದೆ.
ಹಾಂ
ಸೊ ಅದು ನೀವು ಇದು ಆಲ್ಮೋಸ್ಟ್ ಮಳೆ ನೀರು ಎಫೆಕ್ಟ್ ಬರ್ತದೆ. ಸೊ ಇದು ಆನ್ ಆದಾಗ ಹಾಂ ಮೇಲೆ ಹೋಗಿ ಕೆಳಗೆ ಬೀಳೋದು.
ಹಾಂ ಹಾಂ ಅಂದರೆ ಹೀಗೆ ಮೇಲೆ ಹೋಗಿ ಕೆಳಗೆ ಬೀಳ್ತದಾ? ಹಾಂ
ಸೊ ಆಲ್ಮೋಸ್ಟ್ ಮಳೆ ಮಳೆ ಬಿದ್ದಾಗೆ ಬೀಳೋದು.
ಹಾಂ ಹಾಂ
ಇದೊಂದು ಡಿಸ್ಚಾರ್ಜ್ ಒಂದು ಆರುನೂರು ಲೀಟ್ರ್, ಆರುನೂರಿಂದ ಎಂಟುನೂರು ಲೀಟ್ರ್ ಡಿಸ್ಚಾರ್ಜ್ ಆಗ್ತದೆ. ಮತ್ತು ಕವರೇಜ್ ಇಪ್ಪತ್ತೈದು ಫೀಟ್ ರೇಡಿಯಸ್ ಕವರ್ ಆಗ್ತದೆ ಇದು.
ಹಾಂ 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 ಕವರ್. ಹಾಂ
ಸೊ ಈಗ ನೀವು ಆಗ ವಿಂಕ್ಲರ್ ನೋಡಿದ್ರಲ್ಲ, ಸೊ ವಿಂಕ್ಲರ್ ಏನಾಗೆ ಇದು ಈಗ ಹೊಸದಾಗಿ ಬಂದಿರೋದು ಆಟೋಮೆಟಿಕ್ ರಾಬಿನ್ ಅಂತ.
ಹಾಂ ಹಾಂ ಹಾಂ
ಸೊ ಇದು ಸಹ ಅದೇ ಎಫೆಕ್ಟ್ ಕೊಡೋದು. ಇದು ಸ್ವಲ್ಪ ಹನಿ ಸ್ವಲ್ಪ ದಪ್ಪ ದಪ್ಪ ಬೀಳ್ತದೆ, ಮತ್ತು ಇದು ಡಿಸ್ಚಾರ್ಜ್ ಒಂದು ಎಂಟುನೂರು ಲೀಟರ್ ಬರ್ತದೆ.
ಹಾಂ
ಸೊ ಇದೊಂದು ಅಡ್ವಾಂಟೇಜ್ ಅಂದರೆ ಇದು ನೀವು ಹೀಗೆ ಓಪನ್ ಮಾಡಿ ಏನಾದ್ರು ಇದ್ರೆ ಕ್ಲೀನ್ ಮಾಡ್ಕೊಳ್ಬೋದು.
ಹಾಂ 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 ಇನ್ನೊಂದು ಕಾಣ್ತಾ ಉಂಟು.
ಇದು ನೋಡಿರ್ತೀರ ಸುಮಾರು, ಇದು ಮೊದಲಿಂದ ಪಾಪ್ಯುಲರ್ ಉಂಟು.
ಹಾಂ ಹೌದು.
ಇದು ಬಟರ್ಫ್ಲೈ ಸ್ಪ್ರಿಂಕ್ಲರ್ ಅಂತ.
ಹಾಂ ಹಾಂ ಹಾಂ
ಇದೊಂದು ಹದಿನೈದರಿಂದ ಇಪ್ಪತ್ತು ಫೀಟ್ ಕವರ್ ಆಗ್ತದೆ.
ಹಾಂ
ಇದು ಅದು ಮಿನಿ ಮೈಕ್ರೋ ಸ್ಪ್ರಿಂಕ್ಲರ್.
ಹಾಂ
ಇದು ಸ್ವಲ್ಪ ಚಿಕ್ಕದು, ಒಂದು ಟೆನ್ ಟೆನ್ ಫೀಟಿಂದ ಒಳಗಡೆಗೆ ಸ್ಪ್ರಿಂಕ್ಲರ್ ಅದಕ್ಕೆ ಗಾರ್ಡನ್ ಗಾರ್ಡನ್ ಅದಕ್ಕೆಲ್ಲ ಯೂಸ್ ಆಗ್ತದೆ.
ಹಾಂ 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 ಏನಾದರೂ ಅಂದರೆ ಅದೇ ಪರ್ಪಸ್ ನಾವು ಯಾವ್ದಾದ್ರು ಯಾವುದಕ್ಕೆ ಯೂಸ್ ಆಗಿ ಮತ್ತೆ ನಾವು ನೋಡ್ತಾ ನೋಡ್ತಾ ಹೋಗುವಲ್ಲ.
ಹ್ಞೂ ರೋಟೇಟ್ ಆಗ್ತದೆ.
ಹಾಂ, ಇದೀಗ ರೊಟೇಟ್ ಆಗ್ತದಲ್ಲ.
ಮತ್ತು ಇದೊಂದು ಹಾಫ್ ಸರ್ಕಲ್, ಹಾಫ್ ಸರ್ಕಲ್ ಸ್ಪ್ರೇ ಆಗಲಿಕ್ಕೆ ಅದಕ್ಕೆ ಅದಕ್ಕೆ ಇದು ಕಾನ್ಸ್ಟೆಂಟ್, ಇದು ರೊಟೇಷನ್ ಏನಿಲ್ಲ, ಹಾಫ್ ಸರ್ಕಲ್ ಆಗಿ ಬರ್ತದೆ.
ಹಾಂ ಹಾಂ ಸರಿ. ಹಾಂ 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 ಇದು ಕಾನ್ಸ್ಟೆಂಟ್, ಇದು ರೊಟೇ ರೊಟೇಟಿಂಗ್ ಅಲ್ಲ. ಹಾಂ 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 ಈ ಥರದ್ದು ಡಿಸ್ಚಾರ್ಜ್ ಸಾಮಾನ್ಯ ಏರಿಯಾ ಒಂದು ಹತ್ತು ಹದಿನೈದು ಫೀಟ್ ಕವರ್, ಮೂರು ನಾಲ್ಕು ಫೀಟ್ ಅಷ್ಟೇ ಅಲ್ಲ.
ಡಿಸ್ಟೆನ್ಸ್ ಒಂದು ಮೂರು ಫೀಟ್ ಅಲ್ಲ, ಒಂದು ಮೂರರಿಂದ ನಾಲ್ಕು ಫೀಟ್.
ಹಾಂ ಸರದವ್ರು, ನಾನೀಗ ಇನ್ಫಾರ್ಮೇಷನ್ ಕೇಳ್ತಾ ಇದ್ದೇನೆ. ಈಗ ಒಂದು ಏಳು ಎಚ್ ಪಿ ನಾವು ಕಾನ್ಸ್ಟೆಂಟ್ ಮೋಟ್ರ್ ಅಂತ ಇಟ್ಟುಕೊಂಡ್ರೆ ಒಂದು ಸಾಮಾನ್ಯ ಲೆವೆಲ್ ಪ್ರದೇಶದಲ್ಲಿ ಇದು ದೊಡ್ಡದು, ಇದೆಷ್ಟು ಆಗ್ಬೋದು?
ಇದೊಂದು ಮ್ಯಾಕ್ಸಿಮಮ್ ಮೂರು ಆಗ್ಬೋದು, ಮೂರು.
ಮೂರು ಆಗ್ಬೋದಲ್ಲ.
ಹಾಂ ಹಾಂ
ಸರಿ, ನೋಡ್ತಾ ಹೋಗುವಲ್ಲ. ಇದು ಎಷ್ಟು ಆಗ್ಬೋದು?
ಅದೊಂದು ಮೂರರಿಂದ ನಾಲ್ಕು
ಸೈಜ್ ದೊಡ್ಡದಾದಾಗೆ ಸಂಖ್ಯೆ ಕಡಿಮೆ, ಅದರ ಮೇಲೆ ಚಿಕ್ಕದಾದ ಹೋಗ್ತದಾಗ ಜಾಸ್ತಿ ಹೋಗ್ತದೆ.
ಜಾಸ್ತಿ ಆಗ್ತದೆ.
ಈಗ ಆ್ಯಕ್ಚುಲಿ ಈಗ ಇದಕ್ಕೂ ಅದಕ್ಕೂ ಡಿಫರೆನ್ಸ್ ಅಂದರೆ ಈಗ ನಾವು ಇದೀಗ ಮೂರು ಆಗ್ತದೆ ಹೇಳ್ತೀರಿ, ಇದೀಗ ಕಡಿಮೆ ಜೆಟ್ಗಳು ಎಪ್ಪತ್ತರ ತನಕ ಆಗ್ತದೆ ಹೇಳಿದ್ರಿ. ನಮಗೆ ಅದರಲ್ಲಿ ಅಡ್ವಾಂಟೇಜ್ ಏನು ಅಂತ ಹೇಳಿದ್ರೆ ಗೊತ್ತಾಗ್ತಿತ್ತು.
ಅಲ್ಲ, ಇದೆಲ್ಲ ನಿಮಗೆ ಡಿಸ್ಚಾರ್ಜ್ ಜಾಸ್ತಿ ಮತ್ತು ಡಿಸ್ಟೆನ್ಸ್ ಸಹ ಜಾಸ್ತಿ.
ಹ್ಞೂ ಹಾಂ ಹಾಂ
ನಿಮಗೆ ಕಾಫಿ ತೋಟಲ್ಲಿ ಅಲ್ಲೆಲ್ಲ ಇಷ್ಟು ಅಮೌಂಟ್ ಪ್ರೆಸಿಪಿಟೇಷನ್ ಆಗಬೇಕಂತ ಇರ್ತದೆ ಫ್ಲವರಿಂಗಿಗೆಲ್ಲ.
ಹಾಂ ಹಾಂ ಹಾಂ
ಸೊ ಅಂದಲ್ಲಿ ಅಂದಲ್ಲಿ ಎಲ್ಲ ನಿಮಗೆ ದೊಡ್ಡ ಡಿಸ್ಚಾರ್ಜೇ ಒಳ್ಳೆಯದಾಗ್ತದೆ.
ಹಾಂ ಅದನ್ನು ಹಾಂ ನಮ್ಮ ಇಲ್ಲಿಗೆ ಅಡಿಕೆ ತೋಟ ಅಂಥದಕ್ಕೆಲ್ಲ ಆದರೆ ಸ್ಪ್ರಿಂಕ್ಲರ್ಸಲ್ಲಿ ಈಗ ನೀವು ತೋರಿಸಿದ್ರಿ ಚಿಕ್ಕದು ಇಂಥದ್ದಲ್ಲ, ಇದು ಇದಕ್ಕೆ ಎಂತ ಹೆಸರು ಹೇಳಿದ್ರಿ?
ಹೌದು ಹೌದು, ಅದು G L thirty five.
ಆ G L thirty five ಸಾಮಾನ್ಯ ಒಂದು ಎಪ್ಪತ್ತರ ತನಕ ಹಾರ್ತದೆ ಹೇಳಿದ್ರಲ್ಲ.
ಹೌದು,
ಈಗ ಎಪ್ಪತ್ತು ಹಾರಿತಂದರೆ ಈಗ ನಮಗೆ ಈ ಜಾಸ್ತಿ ಏರಿಯಾ ಕವರ್ ಆಗ್ತದೆ, ಶಿಫ್ಟಿಂಗ್ ಕಮ್ಮಿ ಆಗ್ತದಲ್ಲ, ಶಿಫ್ಟಿಂಗ್ ಕಮ್ಮಿ ಆಗ್ತದೆ.
ಶಿಫ್ಟ್ ಶಿಫ್ಟಿಂಗ್ ಕಮ್ಮಿ ಆಗ್ತದೆ. ಇಲ್ಲಾಂದರೆ ನೀವು ಇದೊಂದು ಇಪ್ಪತ್ತೈದು
ಹೌದು.
ದೊಡ್ಡದಾದರೆ ದೊಡ್ಡದಲ್ಲಿ ಇದು
ಹಾಂ ಹಾಂ ಸರಿ. ಇಂಥ ಜೆಟ್ಟು ಇದೀಗ ಆರ್ ಡಿ ಸಿಕ್ಸ್ಟಿ ಹೇಳಿದ್ರಲ್ಲ, ಇದು forty ಅಲ್ಲ?
ಅಲ್ಲ, ಇದು T three P forty feet almost thirty to forty feet.
ಹಾಂ ಹಾಂ
ಇದು ನಿಮಗೆ ಡಿಸ್ಟೆನ್ಸ್ ಇದು ಇದು ಆಲ್ಮೋಸ್ಟ್ ಸೇಮ್ ಕವರ್ ಆಗ್ತದೆ, ಬಟ್ ಡಿಸ್ಟೆನ್ಸ್ ಜಾಸ್ತಿ ಅಲ್ಲ.
ಹಾಂ ಹಾಂ ಹಾಂ
ಸೊ ಹಾಗೆ ನಿಮಗೆ ಒಂದು ಇಪ್ಪತ್ತೈದು ರನ್ ಆಗ್ತಿದ್ರೆ ಇದೊಂದು ಎಪ್ಪತ್ತು ರನ್ ಆಗ್ತದೆ ಚಿಕ್ಕದು.
ಹಾಂ ಹಾಂ ಅಂದರೆ ಇದೀಗ ಸ್ವಲ್ಪ ನಾವು ಸ್ಪೇಸಿಂಗ್ ಇದೀಗ ಸ್ವಲ್ಪ ಜಾಸ್ತಿ ಇಡ್ಬೋದು, ಇದು ಸ್ವಲ್ಪ.
ಈಗ ಆಟೋಮೇಷನ್ ಗೇಟ್ ವಾಲ್ ಸಿಸ್ಟಮ್ ಎಲ್ಲ ಮಾಡಬೇಕಾದ್ರೆ ನಿಮಗೆ ಈ ಈ ಸ್ಪ್ರಿಂಕ್ಲರ್ಗೆ ಹೋದರೆ ನಿಮಗೆ ಗೇಟ್ ವಾಲ್ ಕಡಿಮೆ ಬೇಕಾಗ್ತದೆ.
ಹಾಂ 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 ಸರಿ ಸರಿ.
ಈ ಸ್ಪ್ರಿ ಈ ಸ್ಪ್ರಿಂಕ್ಲರ್ ಯೂಸ್ ಮಾಡಿದ್ರೆ ಗೇಟ್ ವಾಲ್ ಜಾಸ್ತಿ ಬೇಕಾಗ್ತದೆ, ಕಾಸ್ಟ್ ನಿಮಗೆ ಅಲ್ಲಿ ಜಾಸ್ತಿ ಆಗ್ತದೆ.
ಹಾಂ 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 ಈಗ ಅಡ್ವಾನ್ಸ್ಡ್ ಆಗಿ ಈಗ ಎಲ್ಲ ಇದನ್ನು ಯೂಸ್ ಮಾಡ್ತಿದ್ದಾರಲ್ಲ, ಹಾಂ, ಕಾಸ್ಟ್ ವೈಸ್ ಅದೇ ನಾವು.
ಈಗ ಜಾಸ್ತಿ ಇದನ್ನು ಯೂಸ್ ಮಾಡ್ತಿದ್ದಾರೆ, ಕಾಸ್ಟ್ ವೈಸ್ ಎಕನಾಮಿಕ್ ಆಗಲಿಕ್ಕೆ ಮತ್ತು ಜಾಸ್ತಿ ಕವರೇಜ್ ಆಗಲಿಕ್ಕೆ ಒಂದು ಟೈಮಲ್ಲಿ.
ಹಾಂ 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 ಈಗ ಆಟೋಮೇಷನ್ ಈಗ ಇರಿಗೇಷನ್ ಹೇಗೆ ಮಾಡ್ಬೋದು ನಾವು ಮೊನ್ನೆ ವಿಡಿಯೋ ತೋರಿಸಿಕೊಟ್ಟಿದ್ದೇವೆ.
ಹಾಂ ಹೌದು,
ಅದನ್ನು ಈಗ ನಮ್ಮ ಮೊದ್ ಮುಂದೆ ಹಿಂದಿನ ವಿಡಿಯೋದಲ್ಲಿ ನೋಡಿದರೆ ಡೀಟೇಲ್ ಆಗಿ ನೀವು ನೋಡ್ಬೋದು. ಸನತ್ ಅವರೇ, ಈಗ ಸ್ಪ್ರಿಂಕ್ಲರ್ ಬಗ್ಗೆ ಕೂಲಂಕಷವಾಗಿ ತೋರಿಸಿಕೊಟ್ರಿ ಸ್ಪ್ರಿಂಕ್ಲರ್ಸ್. ಈಗ ನಾವು ಡ್ರಿಪ್ ಇರಿಗೇಷನ್ ಡ್ರಿಪ್ಪರ್ಸ್ ಬಗ್ಗೆ ನೋಡೋದು ಹೋಗುವಲ್ಲ.
ಆಯ್ತಾ.
ಈಗ ಡ್ರಿಪ್ಪರ್ಸಲ್ಲಿ ಇದೀಗ ಕಾಣ್ತಾ ಉಂಟು ನಿಮ್ಮ ಫಿನೋಲೆಕ್ಸ್ನ ಅದೇ ಕಂಪನಿ ಇದಿರಲ್ಲ.
ಹೌದು, ಇದು ಫಿನೋಲೆಕ್ಸ್ ಪ್ಲಾಸನ್ ಅಂತ ಡ್ರಿಪ್ಪರ್.
ಹಾಂ ಹ್ಞೂ
ಸೊ ಇದೀಗ ನೀವು ನೋಡ್ತಿರೋದು ಇದು ಎರಡು ಲೀಟ್ರ್, ಇದು ಬ್ಲ್ಯಾಕಲ್ಲಿ ಬರೋದು ನಾಲ್ಕು ನಾಲ್ಕು ಲೀಟ್ರ್, ಮತ್ತು ಇದು ಇದು ಎಂಟು ಎಂಟು ಲೀಟ್ರಿದು,
ಹಾಂ ಹಾಂ ಹ್ಞೂ
ಮತ್ತು ಇದು ಹದಿನಾಲ್ಕು ಲೀಟ್ರ್.
ಹಾಂ
ಸೊ ಇದೆಲ್ಲ ಫಿನೋಲೆಕ್ಸ್ ಪ್ಲಾಸನ್ ಡ್ರಿಪ್ಪರ್ಗಳು
ಓ ಹಾಗೆಲ್ಲ ಹಾಂ ವೇರಿ ಆಗ್ತದಲ್ಲ.
ವೇರಿ ಆಗ್ತದೆ.
ಹಾಂ ಹ್ಞೂ
ಸೊ ಬೇರೆ ಬೇರೆ ಡಿಸ್ಚಾರ್ಜ್. ಸೊ ಇದರಲ್ಲಿ ನಿಮ್ಗೆ ಏನಾದ್ರು ಕ್ಲೀನ್ ಬ್ಲಾಕ್ ಆದರೆ ಏನಾದ್ರು ಕ್ಲೀನ್ ಮಾಡ್ಬೇಕಂತ ಹೇಳಿದರೆ ಇದನ್ನು ಹೀಗೆ ಬಿಚ್ಚಬೋದು, ಮತ್ತು ಏನಾದ್ರು ಕಸ ಇದ್ದರೆ ಇಲ್ಲಿ ಕ್ಲೀನ್ ಮಾಡೋದು. ಇದು ನೋಡಿ ನೋಡಿ ಹೀಗಿರ್ತದೆ ಒಳಗಡೆ.
ಇದರಲ್ಲಿ ಒಳಗೆ ಅಂದರೆ ಬೇರೆದಲ್ಲಿ ನಾನು ಡಯಾಫ್ರಮ್ ನೋಡ್ತಾ ಇದ್ದೇನೆ, ಇದರಲ್ಲಿ ಏನು ಕಾಣ್ತಾ ಇಲ್ಲ. ಇದು ವರ್ಕಿಂಗ್.
ಅಲ್ಲ, ಇದರಲ್ಲಿ ಡಯಾಫ್ರಾಮ್ ಇಲ್ಲ, ಇದರಲ್ಲಿ ಈ ಈ ಕ್ಯಾಪಲ್ಲೇ ಬಿಲ್ಟಿನ್ ಇದು ಗ್ರೂವ್ಸ್ ಇರ್ತದೆ.
ಹಾಂ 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 ಮೂವ್ ಆಗ್ತಾ ಮೂವ್ ಆಗ್ತಾ ಅಲ್ಲಿ ಔಟ್ಪುಟ್ ಬರ್ತದಲ್ಲ.
ಸೊ ಅದರ ಮೇಲೆ ಇದು ಡಿಸ್ಚಾರ್ಜ್ ಕಂಟ್ರೋಲ್ ಆಗುತ್ತೆ, ಔಟ್ಪುಟ್ ಬರ್ತದೆ.
ಹಾಂ, ಇನ್ಪುಟ್ ಮತ್ತು ಔಟ್ಪುಟ್ ವಿದೌಟ್ ಡಯಾಫ್ರಮ್.
ಹಾಂ ಹೌದು. ಸೊ ಹೌದು,
ಅಂದರೆ ಇದೀಗ ಮೋಸ್ಟ್ಲಿ ಇರುವೆ ತಿನ್ನುವ ಪ್ರಾಬ್ಲಮ್ ಅಂಥದಕ್ಕೆಲ್ಲ
ಅದೆಲ್ಲ ಪ್ರಾಬ್ಲಮ್ ಇಲ್ಲ ಇದರಲ್ಲಿ.
ಇದರಲ್ಲಿ ಹಾಂ ಇದರಲ್ಲಿ ಸಾಲ್ವ್ ಮಾಡಿದ್ದಾರಲ್ಲ. ಇದು ಇದೀಗ ಅಡ್ವಾನ್ಸ್ಡ್ ಅಲ್ಲ ಇನ್ನೂ ಜಾಸ್ತಿ.
ಹೌದು ಹೌದು, ಇದು ಮೊದಲಿಂದ ಉಂಟು.
ಹಾಂ
ಅದೇ ಫಿನೋಲೆಕ್ಸ್ ಕೆಲವು ಒಂದೊಂದು ಕಂಪನಿ ಒಂದೊಂದು ಟೈಪ್ ಮಾಡ್ತಾರೆ.
ಹಾಂ
ಸೊ ಕೆಲವರಲ್ಲಿ ಡಯಾಫ್ರಾಮ್ ಹಾಕಿಬಿಟ್ಟು ಅದರಲ್ಲಿ ಕಂಟ್ರೋಲ್ ಆಗ್ತದೆ, ಇದರಲ್ಲಿ ಡಯಾಫ್ರಾಮ್ ಇಲ್ಲ ಈ ಟೈಪ್.
ಹಾಂ ಹಾಂ ಸರಿ.
ಇದು ನೋಡಿ, ಇದೊಂದು ಅಡ್ಜಸ್ಟಬಲ್ ಸ್ಪ್ರಿಂಕ್ಲರ್ ಕೆಲವು.
ಇದೊಂದು ಕಾಣ್ತಾ ಉಂಟು. ಹಾಂ ಸನತ್ ಅವರೀಗ ಇದು ಎರಡು ಲೀಟ್ರ್ ಹೇಳಿದ್ರಲ್ಲ, ಇದೀಗ ಅಷ್ಟು ಅಡ್ವೈಸಬಲ್ ಅಲ್ಲ ಕಾಣ್ತದಲ್ಲ.
ಹೌದು,
ಎರಡು ಲೀಟ್ರ್ ಡಿಸ್ಚಾರ್ಜ್ ತುಂಬ ಕಡಿಮೆ ಆಗ್ಬೋದು. ಆದರೆ ಸಪೋಸ್ ಇದನ್ನೇ ಹಾಕ್ತಾ ಹೋದರೆ ಎಷ್ಟು, ಈಗ ಒಂದು ಒಂದು ಸಾವಿರ ಮರ ಕವರ್ ಆಗ್ತದೆ ಅಂತಂದರೆ ಇದು ಎಷ್ಟು ಕವರ್ ಆಗ್ಬೋದು? ನಾಲ್ಕು ಸಾವಿರ ಆಗ್ಬೋದಾ?
ಅದೇ ಇದು ಅದೇ ಗಂಟೆಗೆ ಎರಡು ಲೀಟ್ರ್ ಅಂತ ಹೋಗೋದು.
ಹಾಂ
ಸೊ ಅದರ ಮೇಲೆ ಕ್ಯಾಲ್ಕುಲೇಷನ್ ಮಾಡಬೇಕಾಗ್ತದೆ.
ಹಾಂ
ಅದು ಪ್ರಾಬ್ಲಮ್ ಅಂದರೆ ಎರಡು ಲೀಟ್ರಲ್ಲಿ ಈ ಗ್ರೂವ್ಸ್ ಎಲ್ಲ ಚಿಕ್ಕದಿರ್ತದೆ.
ಹಾಂ ಸರಿ ಸರಿ.
ಸೊ ಏನಾಗ್ತದೆ, ಏನಾದ್ರು ಚಿಕ್ಕ ಕಸೆಲ್ಲ ಬಂದರೆ ಬೇಗ ಬ್ಲಾಕ್ ಆಗೋ ಚಾನ್ಸಸ್ ಇರ್ತದೆ.
ಹಾಂ ಹಾಂ ಹಾಂ
ಸೊ ಎರಡು ಲೀಟ್ರದ್ದು ಯೂಶಲಿ ರೆಕಮೆಂಡ್ ಮಾಡೋ ಇಲ್ಲ, ಅನ್ಲೆಸ್ ನಿಮ್ಮ ಹೂವಿನ ಗಿಡಕ್ಕೆ ಅಥವಾ ಫ್ರೂಟ್ಸ್ ಗಿಡಕ್ಕೆ ಏನೋ ಬೇಕಿದ್ದರೆ ಹಾಕೊಳ್ಬೋದು.
ಹಾಂ ಹಾಂ ಅಂಥದಕ್ಕೆ ಮಾತ್ರ. ಹಾಂ, ಸಣ್ಣ ಸಣ್ಣ ಹಾಂ ಯೂಸಿಗೆ. ಈಗ ನನಗೆ ಗೊತ್ತಿದ್ದಾಗೆ ಇದೀಗ ಎಂಟು ಲೀಟ್ರದ್ದು ಜಾಸ್ತಿ ಯೂಸ್ ಆಗುವಂಥದ್ದು ಕಾಣ್ತದೆ.
ಹೌದು ಗೋಪಾಲಣ್ಣ, ಇದು ಯೂಶಲಿ ಅಡಿಕೆ ಅಡಿಕೆ ಇದರಲ್ಲೆಲ್ಲ ಎಂಟು ಲೀಟರ್ ಜಾಸ್ತಿ ಯೂಸ್ ಮಾಡೋದು.
ಹಾಂ
ಒಂದು ಅಡ್ವಾಂಟೇಜ್, ನೀರು ನಿಮಗೆ ಅಡಿಕೆಗೆ ಎಷ್ಟು ಬೇಕಾಗ್ತದೆ ಗಂಟೆಗೆ ಅಷ್ಟು ನೀರು ಇದು ಕೊಡ್ತಾರೆ. ಎಂಟು ಲೀಟ್ರ್ ಬೇಕಾಗ್ತದೆ. ಎಂಟು ಇಲ್ಲದ್ರೆ ಈಗ ಡಿ ಪಂಪಿನ ಡಿಸ್ಚಾರ್ಜ್ ಜಾಸ್ತಿ ಇದ್ದರೆ ನೀವು ಇದನ್ನು ಎರಡು ಹಾಕ್ಬೋದು ಒಂದು ಗಿಡಕ್ಕೆ.
ಹ್ಞೂ
ಎರಡು ಎರಡು ಡ್ರಿಪ್ಪರ್ ಆಗಿ ಹಾಕ್ಬೋದು.
ಹಾಂ, ಆಗ ಹದಿನಾರು ಲೀಟ್ರು ಗಂಟೆಗೆ ಡಿಸ್ಚಾರ್ಜ್ ಆಗ್ತದೆ.
ಹದಿನಾರು ಲೀಟರ್ ಗಂಟೆಗೆ ಡಿಸ್ಚಾರ್ಜ್ ಸಿಗ್ತದೆ.
ಹಾಂ ಹಾಂ, ಅದರ ಬದಲು ಇದು ಸಹ ಈಗ ಹದಿನಾಲ್ಕು ಲೀಟ್ರ್ ಹೇಳಿದ್ರಲ್ಲ, ಇದೀಗ ಒಂದು ಹಾಕೋದು ಒಳ್ಳೆಯದಾ ಅಲ್ಲ ಇದನ್ನು ಎರಡು ಹಾಕೋದು ಒಳ್ಳೆಯದಾ?
ಹೌದು, ಹದಿನಾಲ್ಕು ಲೀಟರ್ ಒಂದೇ ಹಾಕೋದು ಒಳ್ಳೇದು.
ಹಾಂ
ನಿಮಗೆ ಅಷ್ಟು ಅಷ್ಟು ಎಲ್ಲ ಒಂದು ವೇಳೆ ನಿಮ್ಮ ಪಂಪ್ ಡಿಸ್ಚಾರ್ಜ್ ತುಂಬ ಕೆಪಾಸಿಟಿ ಜಾಸ್ತಿ ಇತ್ತು, ಗಿಡಗಳು ಕಮ್ಮಿ ಉಂಟು ಅಂತ ಹೇಳಿದರೆ ಆವಾಗ ಬೇಕಾದ್ರೆ ನೀವು ಹದಿನಾಲ್ಕು ಎರಡು ಹಾಕಿ ಅರ್ಧ ಗಂಟೆ ಇರಿಗೇಷನ್ ಮಾಡಿದರೆ ಸಾಕಾಗ್ತದೆ.
ಹಾಂ ಹಾಂ, ಇದನ್ನು ಸಾಕಾಗ್ತದೆ. ಹಾಂ, ಇದೀಗ ಆ್ಯಕ್ಚುಲಿ ಈಗ ಎಂಟರದ್ದು ಮೇಯ್ನಾಗಿ ಎಲ್ಲರೂ ಯೂಸ್ ಮಾಡುವಂಥದ್ದು, ಮತ್ತೊಂದು ಸಕ್ಸಸ್ಫುಲ್ ಡ್ರಿಪ್ ಅಂತ ಹೇಳ್ಬೋದಲ್ಲ, ಡಿಸ್ಚಾರ್ಜ್ ಡಿಸ್ಚಾರ್ಜ್ ಲೆಕ್ಕದಲ್ಲಿ ಇದನ್ನು ಎರಡು ಹಾಕ್ಬೋದಲ್ಲ.
ಹೌದು, ಡಿಸ್ಚಾರ್ಜ್ ಲೆಕ್ಕದಲ್ಲಿ
ಎರಡು ಹಾಕಿದರೆ ಸಪೋಸ್ ಒಂದೇನಾದ್ರು ಬ್ಲಾಕ್ ಆದರೂ ಕೂಡ ಇನ್ನೊಂದರಲ್ಲಿ ಅದು ವರ್ಕಿಂಗ್ ಇರ್ತದೆ, ನೀರು ಬೀಳ್ತಾ ಇರ್ತದೆ.
ನೀರು ಬಿಡ್ತಾ ಇರ್ತದೆ.
ಇಲ್ಲಿ ಮತ್ತೆ ಪುನಃ ಬೇರೆ ಟೈಪಲ್ಲಿ ಕಾಣ್ತಾ ಉಂಟು. ಇದೀಗ ಡ್ರಿಪ್ಪರ್ ಅಲ್ಲ, ಸ್ಪ್ರೇಯರ್ ಅಲ್ಲ, ಚಿಕ್ಕದು ಇದು ಮೈಕ್ರೋ ಸ್ಪ್ರೇಯರ್, ಇದು
ಇದು ಮಿಸ್ ಇದು ಇದು ಮಿಸ್ಟ್ ಮಿಸ್ಟ್ ಅಂತ ಹೇಳೋದು ಇದಕ್ಕೆ ಮಿಸ್ಟ್ ಸ್ಪ್ರೇಯರ್.
ಮಿಸ್ಟ್ ಸ್ಪ್ರೇಯರ್. ಹಾಂ ಹ್ಞೂ
ಸೊ ಇದು ನೀವು ಫೋರ್ ಎಮ್ ಎಮ್ ಪೈಪಿಗೆ ಹಾಕಿ ಅದನ್ನು ಸ್ಟೇಕ್ ಹಾಕಿ ಗಿಡದ ಹತ್ರ ಇಡುವಂಥದ್ದು.
ಹ್ಞೂ ಹಾಂ, ಇದು ಇದೀಗ ಡ್ರಿಪ್ಪರ್ ಅಂದರೆ ಈಗ ಡ್ರಿಪ್ಪಲ್ಲಿ ಈಗ ಬೀಳ್ತಾ ಇರ್ತದೆ ಡ್ರಾಪ್ ಡ್ರಾಪ್ ಆಗಿ.
ಸೊ ಇದು ಹೌದು
ಇದೀಗ ಮಿಸ್ಟ್ ಅಂದರೆ ಈಗ ಸ್ವಲ್ಪ ಸಾಮಾನ್ಯ ಒಂದು ಒಂದೂವರೆ ಫೀಟೆಲ್ಲ ಕವರ್ ಆಗ್ಬೋದು ಕಾಣ್ತದಲ್ಲ ಮಿಸ್ಟ್ ನೀರು.
ಹೌದು ಇದು ಒಂದೂವರೆ ಫೀಟ್ ಎರಡು ಫೀಟ್ ಅಷ್ಟು ಕವರ್ ಆಗ್ತದೆ.
ಹಾಂ ಹಾಂ,
ಸೊ ಇದು ನಿಮಗೆ ಮೂವತ್ತರಿಂದ ನಲವತ್ತು ಲೀಟ್ರ್ ಡಿಸ್ಚಾರ್ಜ್ ಇರ್ತದೆ ಇದು ಇದರಲ್ಲಿ.
ಇದರಲ್ಲಿ ಸರಿ ಸರಿ.
ಸೊ ಇದರಲ್ಲಿ ನಿಮಗೆ ಎರಡು ಟೈಪ್ ಉಂಟು, ಒಂದು ಫುಲ್ ಸರ್ಕಲ್, ಇದು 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 ಎರಡು ಇದು ಎರಡು ಫುಲ್ ಸರ್ಕಲ್, ಮತ್ತು ಇದು ಹಾಫ್ ಸರ್ಕಲ್.
ಹಾಂ, ಇನ್ನೊಂದು ಹಾಂ, ಇದೊಂದು ಹಾಫ್ ಸರ್ಕಲ್. ಈಗ ಡ್ರಿಪ್ಪರ್ ಎರೆಕ್ಷನ್ ಆಗಿ ಈಗ ಸ್ಯಾಂಪಲ್ ನೋಡೋದಾದರೆ ಇಲ್ಲಿಗ ಇದು ಪಂಚಿಂಗ್, ಇಲ್ಲಿ ಲೈನ್ ಇರ್ತದೆ, ಲೈನಿಗೆ ಈಗ ಈಗ ಪ್ರೆಸ್ ಮಾಡಿತ್ತು, ಪಂಚ್ ಮಾಡಿತ್ತು. ಇದೀಗ ಫೋರ್ ಎಮ್ ಎಮ್ ಪೈಪು, ಇದೀಗ ಫೋರ್ ಎಮ್ ಎಮ್ ಕನೆಕ್ಟರ್. ಇದಕ್ಕೆ ಈಗ ಇದನ್ನೀಗ ಹಾಕೋದು, ಹಾಕಿದ ಮೇಲೆ ಇಲ್ಲಿ ಪಂಚ್ ಮಾಡಿದ ಹೋಲಿಗೆ ಇಷ್ಟೇ ಸಿಂಪಲ್ ಭಾಳ. ಇಲ್ಲಿಗ ಇದು ಆಗ ತೋರಿಸಿದ ಯೂಶುವಲ್ ಡ್ರಿಪ್ಪರ್, ಅದನ್ನು ಈಗ ಫಿಟ್ ಮಾಡಿದಾಯಿತು, ಫಿನಿಶ್ ಆಯಿತು ಕೆಲಸ. ಸನತ್ ಅವರು, ನಾವೀಗ ಸ್ಪ್ರಿಂಕ್ಲರ್ ಬಗ್ಗೆ ಆಮೇಲೆ ಡ್ರಿಪ್ ಇರಿಗೇಷನ್ ಬಗ್ಗೆ ಅದರ ಅದರ ಫಿಟ್ಟಿಂಗ್ಸ್ ಬಗ್ಗೆ ನೋಡಿದಾಯಿತು. ಈಗ ನಮಗೆ ಹೊಸ ತೋಟ ನಾವು ಮಾಡ್ತಾ ಇದ್ದೇವೆ ಅಂತ ಇಟ್ಕೊಳ್ಳೋ, ಅಡಿಕೆ ತೋಟ. ಅದಕ್ಕೆ ಈಗ ಇದರಲ್ಲಿ ಎರಡರಲ್ಲಿ ಯಾವುದು ಸೂಕ್ತ ಅಂತ ನೀವು ಹೇಳ್ತಾ ಇದ್ದೀರಿ?
ನನ್ನ ನನ್ನ ಸಜೆಷನ್ ನೋಡ್ಲಿಕ್ಕೆ ಹೋದ್ರೆ ಡ್ರಿಪ್ ಬೆಸ್ಟ್.
ಹಾಂ
ಒಂದು ಮೇನ್ ಅಡ್ವಾಂಟೇಜ್ ನೀರಿನ ಉಳಿತಾಯ.
ಹಾಂ, ಸಾಮಾನ್ಯ ಸೆವೆಂಟಿ ಪರ್ಸೆಂಟ್ವರೆಗೆ ನೀರು ಸೇವ್ ಆಗ್ತದೆ ಅಂತ ಹೇಳ್ತಾರಲ್ಲ.
ನೀ ಹೌದು, ಮೇನ್ ನಿಮಗೆ ಬೇಕಾಗಿದ್ದು ರೂಟ್ ಝೋನಿಗೆ ನೀರು. ಸೊ ನೀವು ರೂಟ್ ಝೋನಿಗೆ ಅಷ್ಟೇ ಫೋಕಸ್ ಮಾಡಿ ಅಲ್ಲಿಗೆ ನೀರು ಕೊಡ್ತೀರಾ.
ಹಾಂ ಹಾಂ ಹಾಂ
ಸೊ ನಿಮಗೆ ಮತ್ತೆ ಜಾಸ್ತಿ ಸಹ ನೀರು ಕೊಡಬಾರ್ದು.
ಹಾಂ
ಅಡಿಕೆ ಯಾವುದೇ ಮರ ಆದ್ರೂ ಗಿಡ ಆದರೂ ಅದಕ್ಕೆ ಎಷ್ಟು ಬೇಕು ನೀರಿನ ಅಗತ್ಯ ಅಷ್ಟು ಮಾತ್ರ ಹೀರ್ಕೊಳ್ತದೆ, ಅದಕ್ಕಿಂತ ಜಾಸ್ತಿ ಹೀರ್ಕೊಳ್ಳೋಲ್ಲ.
ಹಾಂ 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 ಹಾಂ
ನೀವು ನೀವು ಜಾಸ್ತಿ ಕೊಟ್ಟರು ಅದು ವೇಸ್ಟ್ ಆಗ್ತದೆ. ಸೊ ಅದಕ್ಕೆ ಡ್ರಿಪ್ ಬೆಟರ್. ಒಂದು ಮೇಂಟೆನೆನ್ಸ್ ಸ್ವಲ್ಪ ಇರ್ತದೆ, ಎಲ್ಲ ಹೋಗಿ ನೋಡಿ ಚೆಕ್ ಮಾಡ್ತಾ ಇರಬೇಕು, ಎಲ್ಲ ಡ್ರಿಪ್ ನೀರು ಹೋಗ್ತಾ ಉಂಟಾ ಕರೆಕ್ಟಾಗಿ, ಇಲ್ಲಾಂದ್ರೆ ಏನಾದ್ರು ಲೈಕ್ ಗೂಡು ಕಟ್ಟಿದ್ರೆ, ಏನಾದ್ರು ಬ್ಲಾಕ್ ಆಗಿದ್ರೆ
ಹಾಂ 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 ಹ್ಞೂ ಹ್ಞೂ ಹಾಂ, ರೆಗ್ಯುಲರ್ ಅಂತೂ ರೆಗ್ಯುಲರ್ ಮೇಂಟೆನೆನ್ಸ್ ಬೇಡ, ನೋಡ್ತಾ ಇರಬೇಕು.
ರೆಗ್ಯುಲರ್ ಆಯ್ತು, ವಾರಕ್ಕೊಂದ್ಸಲ ನೋಡ್ಕೊಂಡಿದ್ರೆ ನಿಮ್ಮ ಡ್ರಿಪ್ ಅಷ್ಟು ಬೆನಿಫಿಟ್ ಯಾವುದಿಲ್ಲ.
ಹಾಂ ಹಾಂ. ಇದೀಗ ಡ್ರಿಪ್ಪಲ್ಲಿ ಸಪೋಸ್ ಈಗ ಬ್ಲಾಕೇಜ್ ಎಲ್ಲ ಆಗೋದಕ್ಕೆ ಈಗ ಬೇರೆ ಫಿಲ್ಟರ್, ಆಮೇಲೆ ಸ್ಯಾಂಡ್ ಫಿಲ್ಟರ್ ಅಂತದಲ್ಲ, ಸ್ಕ್ರೀನ್ ಫಿಲ್ಟರ್, ಸ್ಯಾಂಡ್ ಫಿಲ್ಟರ್ ಅಂತದ ಎರಡು ಟೈಪಲ್ಲಿ ಬಂದಿದೆಲ್ಲ, ಅದನ್ನು ಯೂಸ್ ಮಾಡಿದರೆ ಇನ್ನು ಈ ಪ್ರಾಬ್ಲಮ್ ಕಡಿಮೆ ಆಗ್ಬೋದು ಕಾಣ್ತದೆ.
ಹೌದು ಹೌದು, ಡ್ರಿಪ್ಗೆ ಮ್ಯಾಂಡೇಟ್ರಿ ನಿಮಗೆ ಫಿಲ್ಟ್ರೇಷನ್ ತುಂಬ ಇಂಪಾರ್ಟೆಂಟ್, ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್.
ಹಾಂ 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 ಹಾಂ
ಯಾಕಂದರೆ ಅದರಲ್ಲಿ ಬೇಸಿಕ್ ಫಿಲ್ಟರ್, ಸ್ಕ್ರೀನ್ ಫಿಲ್ಟರ್ ಅದು ಬೇಕೇ ಬೇಕು.
ಹ್ಞೂ ಹಾಂ ಹ್ಞೂ ಹಾಂ
ಯಾವುದೇ ಟೈಪ್ ಫಿಲ್ಟ್ರು ಹಾಕೋ ಮೊದಲು screen filter or disc filter is a must.
ಹಾಂ
Okay, ಅದು ಆಲ್ಮೋಸ್ಟ್ ಪ್ರೈಮರಿ ಪ್ರೈಮರಿ ಫಿಲ್ಟರ್ ನಿಮಗೆ.
ಹಾಂ
ಅದು ಬಿಟ್ಟರೆ ನಿಮಗೆ ನೀರಿನ ಗುಣದ ಮೇಲೆ, ನೀರು ಯಾವ ಥರ ಉಂಟು ಅದರ ಮೇಲೆ ನೀವು ಸೆಕೆಂಡ್ರಿ ಫಿಲ್ಟರ್ ಸೆಲೆಕ್ಟ್ ಮಾಡ್ಬೋದು.
ಹಾಂ ಹಾಂ ಸರಿ ಸರಿ.
ಒಂದು ಲೈಕ್ ಸ್ಯಾಂಡ್ ಫಿಲ್ಟರ್, ನಿಮ್ಮಲ್ಲಿ ಪಾಮಜಿ, ಆಲ್ಗೆ, ಬಯೋ ಆರ್ಗ್ಯಾನಿಕ್ಸ್ ಏನಾದ್ರು ಇರೋದು ನೀರಲ್ಲಿದ್ದರೆ ಸ್ಯಾಂಡ್ ಫಿಲ್ಟರ್ ಅಲ್ಲಿ ಫಸ್ಟ್ ಹಾಕಬೇಕು.
ಹಾಂ ಹಾಂ ಆರ್ಗ್ಯಾನಿಕ್ಸ್ ಎಲ್ಲ ಇರುವುದಕ್ಕೆ. ಹ್ಞೂ ಹ್ಞೂ ಹಾಂ
ಸ್ಯಾಂಡ್ ಫಿಲ್ಟ್ರಲ್ಲಿ ಅದು ಕ್ಲೀನ್ ಆಗ್ತದೆ ಫಿಲ್ಟರ್ ಆಗಿ.
ಫಿಲ್ಟ್ರ್ ಹಾಕಿ. ಹಾಂ ಹಾಂ
ಸ್ಯಾಂಡ್ ಫಿಲ್ಟರ್ ಮೊದಲು ನಿಮಗೆ ಇದು ಬೋರ್ವೆಲ್, ಯೂಶಲಿ ಬೋರ್ವೆಲ್ಲಲ್ಲಿ ಸ್ಯಾಂಡ್ ಸ್ಯಾಂಡ್ ಪಾರ್ಟಿಕಲ್ಸ್ ಇರ್ತದೆ, ಹೆವಿ ಮೈಕಾ ಸ್ಯಾಂಡ್ಸ್ ಆ ಟೈಪು ಅಂಥದ್ದಿದ್ರೆ ಸ್ಯಾಂಡ್ ಸಪರೇಟರ್ ಅಥವಾ ಹೈಡ್ರೋಸೈಕ್ಲೋನ್ ಫಿಲ್ಟರ್ ಅಂತ ಬರ್ತದೆ, ಅದು ಹಾಕಬೇಕು.
ಹಾಂ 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 ಬೇರೆ ಹಾಂ ಕಾಸ್ಟ್ ವೈಸ್ ಸ್ವಲ್ಪ ಜಾಸ್ತಿ ಆಗ್ತದೆ, ಆದರೆ ಅದ್ರ ಪ್ರಾಬ್ಲಮ್ಸ್ ಎಲ್ಲ ನಾವು ಸಾಲ್ವ್ ಮಾಡಲಿಕ್ಕೆ ಆಗ್ತದೆ.
ಅದು ಹೌದು, ಸಾಲ್ವ್ ಮಾಡಲಿಕ್ಕೆ ಆಗ್ತದೆ.
ಸರಿ, ಸ್ಪ್ರಿಂಕ್ಲರ್ಸ್ ಯಾವ ರೀತಿ ತೋಟಕ್ಕೆ ಯೂಸ್ ಮಾಡ್ಬೋದು?
Sprinkler usually over head irrigation ಎಲ್ಲೆಲ್ಲಿ ಬೇಕು.
ಹ್ಞೂ
ಮತ್ತು ಯೂಶಲಿ ಮಲ್ಟಿ ಕ್ರಾಪ್ಸ್ ಇದ್ದರೆ,
ಹಾಂ ಹಾಂ ಸರಿ. ಅಡಿಕೆ, ಬಾಳೆ ಜೊತೆ ಜೊತೆಗೆ ಕೊಕ್ಕೋ ಅಂತದೆಲ್ಲ ಇದೆ.
ಅಡಿ ಅಡಿಕೆ ಮಧ್ಯ ಬಾಳೆ ಬಾಳೆ, ಕೊಕ್ಕೋ ಮುಂತಾದ ಬೇರೆ ಮಲ್ಟಿಪಲ್ ಕ್ರಾಪ್ಸ್ ಇದ್ದರೆ
ಹ್ಞೂ ಹಾಂ ಅಂದರೆ ಈಗ ಬೇರು ಎಲ್ಲ ಕಡೆ ಸ್ಪ್ರೆಡ್ ಆಗಿ, ಎಲ್ಲದರ ಬೇರೆ ಎಲ್ಲ ಕಡೆ ಸ್ಪ್ರೆಡ್ ಆಗಿರ್ತದೆ, ಹಾಗೆ ಎಲ್ಲ ಕಡೆ ನೀರು ಬೀಳುವುದು ಅವಶ್ಯಕತೆ ಇರ್ತದಲ್ಲ.
ಸ್ಪ್ರೆಡ್ ಆಗಿರ್ತದೆ, ಅವಶ್ಯಕತೆ ಇರ್ತದೆ.
ಹ್ಞೂ
ಮತ್ತು ನೀವು ಅಲ್ಲಿ ಡ್ರಿಪ್ಪಿಗೆ ಹೋದರೆ ನಿಮಗೆ ಕಾಸ್ಟ್ ಜಾಸ್ತಿ ಆಗ್ತದೆ ಅಲ್ಲಿ, ಅಂದರೆ ಪ್ರತಿ ಸಾಲ ಸಾಲ ಜಾಸ್ತಿ ಆಗ್ತದೆ, ಮೇಂಟೈನ್ ಮಾಡಲಿಕ್ಕೆ ಕಷ್ಟ ಆಗ್ತದೆ.
ಹಾಂ ಹಾಂ ಮತ್ತೆ ಮೇಂಟೈನ್ ಮಾಡೋದು ತುಂಬ ಕಷ್ಟ. ಹಾಂ ಹಾಂ ಹಾಂ
ಸೊ ಅಂತಲ್ಲಿ ನಿಮಗೆ ಸ್ಪ್ರಿಂಕ್ಲೆರ್ irrigation ಬೆಸ್ಟ್.
ಹಾಂ ಅಂತೆಲ್ಲ ಅಂದರೆ ಲ್ಯಾಟ್ರಲ್ ಲೈನ್ಸ್ ಈಗ ಡ್ರಿಪ್ಪರ್ ಇದ್ದ ಪೈಪ್ಗಳು ಸಿಕ್ಕಾಪಟ್ಟೆ ಹೋಗಬೇಕಾಗ್ತದೆ.
ಸಿಕ್ಕಾಪಟ್ಟೆ ಹೋಗುತ್ತೆ,
ಇದಾದರೆ ಮೋಸ್ಟ್ಲಿ ಒಂದು ಒಂಬತ್ತು ಫೀಟಿಗೆ ಒಂದು ಅಡಿಕೆ ಗಿಡ ಇದ್ದರೆ ಅದು ಒಂದು ಲೈನ್ ಹೋದರೆ ಒಂದು ಮೂವತ್ತು ಗಿಡ ಎಲ್ಲ ಕವರ್ ಆಗ್ತದೆ.
ಹಾಂ ಕವರ್ ಆಗ್ತದೆ,
ಇದು ಪ್ರತಿಯೊಂದು ಗಿಡದ ಬುಡಕ್ಕೂ ಹೋಗಬೇಕು, ಎಲ್ಲ ಕಡೆ ಸ್ಪ್ರೆಡ್ ಆಗಬೇಕು ಅಂತೂ ಮೇಂಟೈನ್ ಮಾಡೋದು ತುಂಬ ಕಷ್ಟ ಸಾಧ್ಯ ಅಲ್ಲ, ಕಾಸ್ಟ್ ವೈಸ್ ಕೂಡ ಜಾಸ್ತಿ ಆಗ್ತದಲ್ಲ.
ಕಷ್ಟ. ಮತ್ತು ಕಾಸ್ಟ್ ಇದು ಜಾಸ್ತಿ ಜಾಸ್ತಿ ಆಗ್ತದೆ.
ಸರಿ ಸರಿ. ಸನತವರೇ, ಇದೀಗ ಡ್ರಿಪ್ಪರಲ್ಲಿ ಏರಿಯಾ ಕವರ್ ಆಗೋದಂದ್ರೆ ಈಗ ಎಷ್ಟು ಕವರ್ ಆಗ್ಬೋದು ಈಗ ಒಂದು ಶಿಫ್ಟಲ್ಲಿ?
ಈಗ ನೀವು ಏಳುವರೆ ಎಚ್ ಪಿ ಎಕ್ಸಾಂಪಲ್ ತಗೊಂಡ್ರಿ, ಏಳುವರೆ ಎಚ್ ಪಿಲಿ ಒಂದು ಮೂವತ್ತು ಸಾವಿರ ಡಿಸ್ಚಾರ್ಜ್ ಇದ್ದರೆ ಪಂಪಿದು ಕೆಪಾಸಿಟಿ, ನಿಮಗೆ ಅದೊಂದು ಒಂದು ಡ್ರಿಪ್ಪರ್ ಹಾಕೋದಾದ್ರೆ ಮೂರು ಸಾವಿರ ನಾನ್ನೂರು ಗಿಡ ಕವರ್ ಆಗ್ತದೆ.
ಹಾಂ ಹಾಂ ಹ್ಞೂ ಹಾಂ ಹಾಂ ಒಂದಕ್ಕೆ ನಾವೀಗ
ಒಂದು ಎರಡು ಹಾಕೋದಿದ್ರೆ ಒಂದು ಸಾವಿರದ ಏಳ್ನೂರು ಗಿಡ ಅಟ್ ಎ ಟೈಮ್ ಇರಿಗೇಟ್ ಮಾಡ್ಬೋದು.
ಹಾಂ ಈಗ ನೀವು ರೆಕಮೆಂಡ್ ಮಾಡೋದು ಎಂಟು ಫೀಟ್ರ್ ಎಂಟು ಲೀಟ್ರ್ ಡಿಸ್ಚಾರ್ಜ್ ಇದ್ದು ಒಂದು ಗಿಡಕ್ಕೆ ಎರಡು ಡ್ರಿಪ್ಪರ್ ಅಂಥದ್ದಾದರೆ ಸಾಧಾರಣ ಸಾವಿರದ ಐನೂರು ಸಾವಿರದ ಏಳ್ನೂರು ಬರ್ಬೋದು.
ಹಾಂ, ಎರಡು ಏಳ್ನೂರು ಏಳ್ನೂರು
ಅಂದರೆ ಸಾಮಾನ್ಯ ಮೂರು ಎಕರೆ ತನಕ ಎಟ್ ಎ ಟೈಮ್ ಕವರ್ ಆಗ್ತದೆ ಒಂದು ಶಿಫ್ಟಲ್ಲಿ.
ಕವರ್ ಆಗ್ತದೆ ಶಿಫ್ಟಲ್ಲಿ.
ಓಕೆ, ಇದೀಗ ಸ್ಪ್ರಿಂಕ್ಲರ್ ಆದರೆ ಈಗ ಸಾಮಾನ್ಯ ಎಷ್ಟು ಕವರ್ ಆಗ್ಬೋದು? ಈಗ ಎಪ್ಪತ್ತು ಜೆಟ್ ತನಕ ನೀವು ಆ ಚಿಕ್ಕ ಜೆಟ್ ಹಾರ್ತದೆ ಹೇಳಿದ್ರಿ, ಆರ್ ಡಿ ಫಾರ್ಟಿ ಅಲ್ಲ ಅದು ಡಿಸ್ಚಾರ್ಜ್ ಕಡಿಮೆ, R D forty, ಹಾಂ G L thirty thirty five to forty.
ಹ್ಞೂ ಹೌದು, G L thirty G L thirty five ಹ್ಞೂ G L thirty five min ಹ್ಞೂ
ಅದೀಗ ಸಾಮಾನ್ಯ ಎಷ್ಟು ಕವರ್ ಆಗ್ಬೋದು?
ಅದೊಂದು ನಿಮಗೆ ಸರ್ ಒಂದು ಎಕರೆ ಅಷ್ಟು ಕವರ್ ಆಗ್ಬೋದು, ಒಂದು ಎಕರೆ ತ್ರೀ.
ಒಂದು ಎಕರೆ. ಸರಿ, ಅಂದರೆ ಒನ್ ಇಷ್ಟು ತ್ರೀ ಬರ್ಬೋದಲ್ಲ.
ಹ್ಞೂ
ಸರಿ, ಸನತ್ ಅವರೇ, ಈಗ ನಾವು ಹಣದ ಮಟ್ಟಿಗೆ ಹೇಳೋದಾದ್ರೆ, ಈಗ ಇನ್ವೆಸ್ಟ್ಮೆಂಟ್ ಬಗ್ಗೆ ಹೇಳೋದಾದ್ರೆ, ಈಗ ಸಾಮಾನ್ಯ ಒಂದು ಮೂರು ಎಕರೆ ಪ್ರದೇಶ ಹಿಡ್ಕೊಳ್ಳುವ ತೋಟ, ಈಗ ಸ್ಪ್ರಿಂಕ್ಲರ್ಗಾದ್ರೆ ಎಷ್ಟು ಬರ್ಬೋದು ಇನ್ವೆಸ್ಟ್ಮೆಂಟ್?
ಸ್ಪ್ರಿಂಕ್ಲರಿಗೆ ನಾನು ಅಂದಾಜಿಗೆ ಹೇಳ್ತೇನೆ, ಒಂದು ಸ್ಪ್ರಿಂಕ್ಲರಿಗೆ ಒಂದು ತೊಂಬತ್ತರಿಂದ ಒಂದು ಸ ಒಂದು ಲಕ್ಷ ಆಗ್ಬೋದು ಅಂದಾಜು.
ಹಾಂ ಹಾಂ
ಮತ್ತು ಡಿಪೆಂಡ್ಸ್ ನಿಮ್ಮ ಸೈಟ್ ಮೇಲೆ, ಬಟ್ ಯೂಶಲಿ ಅಷ್ಟು ಆ ರೇಂಜ್ ತೊಂಬತ್ತರಿಂದ ಒಂದು ಲಕ್ಷ ಸ್ಪ್ರಿಂಕ್ಲರಿಗೆ.
ಸೈಟ್ ಮೇಲೆ. ಹಾಂ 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 ಹಾಂ
ಡ್ರಿಪ್ಪಿಗಾದರೆ ನಿಮಗೆ ಒಂದರಿಂದ ಒಂದೂವರೆ ಲಕ್ಷವರೆಗೆ, ಅದು ನಿಮ್ಮ ಫಿಲ್ಟರ್ ಯಾವ ಥರ ಫಿಲ್ಟರ್ ಬೇಕಾಗ್ತದೆ ಅದರ ನೆಸೆಸಿಟಿ ಮೇಲೆ ಹೋಗ್ತದೆ.
ಹಾಂ ಅಂದರೆ ಕಾಸ್ಟ್ ವೈಸ್ ಈಗ ಡ್ರಿಪ್ ಇರಿಗೇಷನ್ ಜಾಸ್ತಿ, ಈಗ ನಮಗೆ ಅಡ್ವಾಂಟೇಜ್ ನೋಡಿದ್ರೆ ಅಡ್ವಾಂಟೇಜ್ ಇದರಲ್ಲಿ ಜಾಸ್ತಿ ಡ್ರಿಪ್ ಇರಿಗೇಷನಲ್ಲಿ ಕಾಸ್ಟ್.
ಹ್ಞೂ ಹೌದು. ಮತ್ತು ಡ್ರಿಪ್ಪಲ್ಲಿ ನಿಮಗೆ ಫಸ್ಟ್ ಹೆಡ್ ಯೂನಿಟಿಗೆ ನಿಮಗೆ ಕಾಸ್ಟ್ ಆಗೋದು
ಹಾಂ, ಅಂದರೆ ಈಗ ಹೆಡ್ ಯೂನಿಟ್ ಅಂದರೆ ನೀವು ಹೇಳ್ತಾ ಇರೋದು ಈಗ ಸ್ಯಾಂಡ್ ಫಿಲ್ಟರ್ ಇರ್ಬೋದು, ಫಿಲ್ಟರ್ ಆ ಒಂದು Starting stage.
ಫಿಲ್ಟರ್ಸ್, ಸ್ಯಾಂಡ್ ಫಿಲ್ಟರ್. ಹೌದು.
ಹ್ಞೂ
ಮತ್ತು ಡ್ರಿಪ್ಪಲ್ಲಿ ನಿಮಗೆ ಫರ್ಟಿಗೇಷನ್ ಕೊಡಲಿಕ್ಕೆಲ್ಲ ಈಸಿ ಡ್ರಿಪ್ಪಲ್ಲಿ.
ಹಾಂ, ಅದೊಂದು ಮೈನ್ ಅಡ್ವಾಂಟೇಜ್.
ಹಾಂ ಹಾಂ main advantage drip ಇರಿಗೇಷನಲ್ಲಿ.
ಸರಿ, ಫರ್ಟಿಗೇಷನ್ ಇದು ಇದರಲ್ಲಿ main advantage drip irrigation. ಹಾಂ ಹಾಂ
ಸೊ ನಿಮಗೆ ಡಿಫ್ರೆಂಟ್ ಟೈಪ್ ಆಫ್ ಫರ್ಟಿಗೇಷನ್ ಉಂಟು.
ಹಾಂ
ಸೊ ಅದೆಲ್ಲ ನಿಮಗೆ ಡ್ರಿಪ್ಪಲ್ಲಿ ತುಂಬ ಈಸಿ
ಹಾಂ ಲಿಕ್ವಿಡ್ ಫರ್ಟಿಲೈಸರ್ಸ್ ಎಲ್ಲ ಇದರಲ್ಲಿ ಕೊಡ್ಬೋದು.
ಕೊಡ್ಬೋದು ಕೊಡ್ಬೋದು ಹೋಗೋದಿಲ್ಲ, ವೇಸ್ಟ್ ಇಲ್ಲ.
ಸ್ಪ್ರಿಂಕ್ಲರ್ಸ್ ಆದರೆ ಅದು ಯೂನಿಫಾರ್ಮ್ ಆಗಿ ಹೋಗುದಿಲ್ಲ, ಮತ್ತೆ ವೇಸ್ಟೇಜ್ ಜಾಸ್ತಿ. ಈಗ ಯಾವುದೇ ಮೋಟ್ರ್ ಈಗ ಇನ್ಪುಟ್ ಮೋಟ್ರ್ ಮುಖಾಂತರ ಅಂದರೆ ಈಗ ಮೊನೊಬ್ಲಾಕ್ ಮೋಟ್ರಲ್ಲಿ ಇನ್ಪುಟ್ ತಗೊಳ್ಳೋದಾದ್ರೆ ಈಗ ಫುಟ್ವಾಲಿಗೆ ಮೈನ್ ಆಗಿ ಫಿಲ್ಟರ್ ಹಾಕೋದು ಒಳ್ಳೇದಂತ ನನ್ನ ಅಭಿಪ್ರಾಯ. ಅದೀಗ ನಾನು ನನ್ನ ಮೊದಲನೇ ವಿಡಿಯೋದಲ್ಲಿ ತೋರಿಸಿಕೊಟ್ಟಿದ್ದೇನೆ, ಮನೆಯಲ್ಲೇ ನೀವು ಫಿಲ್ಟರ್ ಹೇಗೆ ತಯಾರಿಸ್ಬೋದು ಅಂತ. ಅಂದರೆ ಈಗ ಫುಟ್ವಾಲ್ ಇರ್ತದೆ, ಅದರ ಹೊರಗಿಂದ ದೊಡ್ಡ ಒಂದು ಯಾವುದಾದ್ರೂ ಒಂದು ಕಂಟೈನರ್ ತಗೊಳ್ಬೇಕು. ಅದನ್ನು ಕಟ್ ಅಂದರೆ ಹೋಲ್ಸ್, ದೊಡ್ಡ ದೊಡ್ಡ ಹೋಲ್ಸ್ ಮಾಡಿ ಅದಕ್ಕೆ ಈಗ ಶೇಡ್ ನೆಟ್ ಅಥವಾ ನೆಟ್ ಹಾಕಿ ಅದರ ಮುಖಾಂತರ ಫಿಲ್ಟರ್ ಆಗಿ ನೀರು ಒಳಗೆ ಬರುವಾಗ ಮಾಡಬೇಕು. ಅಂದರೆ ನಮಗೆ ಈಗ ಈ ಸ್ಯಾಂಡ್ ಫಿಲ್ಟರ್ ಇರ್ಬೋದು, ಇಲ್ಲ ಅದು ಸ್ಕ್ರೀನ್ ಫಿಲ್ಟರ್ ಇರ್ಬೋದು, ಅಲ್ಲಿ ಹೋಗಿ ಈ ಅನ್ನೆಸರಿ ಪಾರ್ಟಿಕಲ್ಸ್ ಬಂದು ಬ್ಲಾಕೇಜ್ ಆಗೋದು ತುಂಬ ತಪ್ತದೆ. ಹಾಗೆ ದಯವಿಟ್ಟು ಆ ವಿಡಿಯೋ ಕೂಡ ನೋಡಿ. ನಮ್ಮ ಜೊತೆ ಈಗ Bharat agro service and supplies ಈಗ ಸ್ಥಾಪಕರು ಅಂದ್ರೆ ಈಗ ರಾಮಚಂದ್ರ ರಾವ್ ಅಂತ ಅವರೀಗ ಈಗಷ್ಟು ಜಾಯ್ನ್ ಆಗಿದ್ದಾರೆ. ಅವರು ಬನ್ನಿ ಮಾತಾಡಿಸುವ. ಹಲೋ ಸರ್, ನಮ್ ನಮಸ್ಕಾರ.
ಎಲ್ಲ ನಮಸ್ಕಾರ
ರಾಮಚಂದ್ರ ಅವರೇ, ನೀವೀಗ ಈಗ ಕಳೆದ ವರ್ಷ ಅಷ್ಟೇ ಈಗ ಐವತ್ತು ವರ್ಷದ ಸಂಭ್ರಮಾಚರಣೆ, ಅಂದ್ರೆ ಐವತ್ತು ವರ್ಷ ನಿಮಗೆಲ್ಲ ನಿಮ್ಮ ಈ ಸಂಸ್ಥೆಗೆ ಅದನ್ನೀಗ ಸ್ಥಾ ಬಹಳ ಗ್ರ್ಯಾಂಡ್ ಆಗಿ ಆಚರಿಸಿದ್ದೀರಿ.
ಎಲ್ಲ ಸಂಸ್ಥೆಗೆ.
ಹಾಗೆ ನಾನು ಕೂಡ ಬಂದಿದ್ದೆ.
Thanks ನೀವು ಎಲ್ಲ ಬಂದ ನಿಮ್ಮ ಎಲ್ಲ ಸಹಕಾರಕ್ಕೆ.
ಸರಿ, ಧನ್ಯ ಧನ್ಯವಾದಗಳು. ಸನತ್ ಅವರೇ, ನಮ್ಮ ಈ drip irrigation versus sprinkler irrigation ಅದ್ರ ಬಗ್ಗೆ ಬಹಳ ಸವಿವರವಾಗಿ ತಿಳಿಸಿಕೊಟ್ಟಿದ್ದೀರಿ, ಧನ್ಯವಾದಗಳು.
Thank you thank you.
ನನ್ನ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನನ್ನ ಈ ಡೈಲಿ ವ್ಲಾಗ್, ಮೋಟೋ ವ್ಲಾಗ್ ಮತ್ತು ಟ್ರಾವೆಲ್ ವ್ಲಾಗ್ಗೋಸ್ಕರ Gk Jagathu ಅನ್ನೋ ಹೊಸ ಚಾನಲ್ ಸ್ಟಾರ್ಟ್ ಮಾಡಿದ್ದೇನೆ. ಅದನ್ನು ಚೆಕ್ ಮಾಡಿ. ಲೈಕ್ ಆದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. ಬಾಯ್.